ಕೊನೆಗೂ gruhalakshmi ಯೋಜನೆಯ 16ನೇ ಕಂತಿನ ಹಣ ಜಮೆ ಆಗ್ತಾ ಇದೆ. ಆಲ್ರೆಡಿ ತುಂಬಾ ಜನರಿಗೆ ಆಗಿದೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಕೆಲವು ದಿನಗಳಿಂದ ಯಾವುದೇ ವಿಡಿಯೋ ಆಗ್ಲಿ ಅಥವಾ ಯಾವುದೇ ಅಪ್ಡೇಟ್ ಆಗ್ಲಿ ಕೊಡೋದಕ್ಕೆ ಆಗಿರಲಿಲ್ಲ. gruhalakshmi ಯೋಜನೆ ಬಗ್ಗೆ ಅಂತ ಅಲ್ಲ, ಬೇರೆ ಯಾವುದೇ ವಿಷಯದ ಬಗ್ಗೆನೂ ಅಪ್ಡೇಟ್ ಕೊಡೋದಕ್ಕೆ ಆಗಿರಲಿಲ್ಲ. ಯಾಕಂದ್ರೆ ಬೇರೆ ಕೆಲಸಗಳಿದ್ದ ಕಾರಣದಿಂದ ಸೊ ಅಪ್ಡೇಟ್ ಕೊಡೋದಕ್ಕೆ ಆಗಿರ್ಲಿಲ್ಲ, ಕ್ಷಮೆ ಇರಲಿ. ಆದಷ್ಟು ಬೇಗ ಮುಂದಿನ ದಿನಗಳಲ್ಲಿ ರೆಗ್ಯುಲರ್ ಆಗಿ ಅಪ್ಡೇಟ್ ಬರ್ತಾ ಇರುತ್ತೆ, ರೆಗ್ಯುಲರ್ ಆಗಿ ವಿಡಿಯೋಸ್ ಬರ್ತಾ ಇರುತ್ತೆ. ಬಟ್ ಸ್ವಲ್ಪ ದಿನಗಳು ಹೀಗೆ ಇರುತ್ತೆ ಅಂತಾನೆ ಹೇಳ್ಬೋದು. ಸೊ ಆದ್ರೆ gruhalakshmi ಯೋಜನೆ ಬಗ್ಗೆ ಹಣ ಬಿಡುಗಡೆ ಆಗೋವರೆಗೂ ಯಾವುದೇ ವಿಡಿಯೋವನ್ನ ಮಾಡಬಾರ್ದು ಅಥವಾ ಯಾವುದೇ ಮಾಹಿತಿಯನ್ನ ಕೊಡಬಾರ್ದು ಅಂತ ಇದೆ. ಯಾಕೆಂದ್ರೆ gruhalakshmi ಯೋಜನೆ ಹಣ ಇವಾಗ ಬರುತ್ತೆ ಅಂತ ಹೇಳಿ, ಅವಾಗ ಬರುತ್ತೆ ಅಂತ ಹೇಳಿ, ಈ ಜಿಲ್ಲೆಗಳಿಗೆ ಬರುತ್ತೆ ಅಂತ ಹೇಳಿ, ಇಷ್ಟು ಗಂಟೆಗೆ ಬರುತ್ತೆ ಅಂತ ಹೇಳಿ ಹೇಳಿ ಹೇಳಿ, ಅಂದ್ರೆ ನಾನು ಹೇಳಿದ್ದಲ್ಲ, ಬೇರೆಯವರೆಲ್ಲ ಹೇಳಿದ್ದು ಕೇಳಿ ಕೇಳಿ ನಿಮ್ಗಂತೂ ಸಾಕಾಗೋಗಿರುತ್ತೆ. ಸೊ ಅದರಲ್ಲಿ ಸುಮ್ನೆ ನಿರಾಸೆ ಆಗ್ತೀರಾ ಅನ್ನುವಂತಹ ಒಂದು ಉದ್ದೇಶದಿಂದ ಸೊ ನಾನು ಈ gruhalakshmi ಯೋಜನೆಯ 16ನೇ ಕಂತಿನ ಹಣದ ಬಗ್ಗೆ ಯಾವುದೇ ಅಪ್ಡೇಟ್ ಅನ್ನ ಕೊಟ್ಟಿರ್ಲಿಲ್ಲ. ಸೊ ಆದ್ರೆ ಈಗ ಎಲ್ಲಾ ಮಹಿಳೆಯರಿಗೂ ಒಂದು ಗುಡ್ ನ್ಯೂಸ್ ಇದೆ. ಕೊನೆಗೂ 3 ತಿಂಗಳ ನಂತರ gruhalakshmi ಯೋಜನೆಯ 16ನೇ ಕಂತಿನ ಹಣವನ್ನ ಜಮೆ ಮಾಡ್ತಾ ಇದೆ. ಅಂದ್ರೆ ಎಲ್ರಿಗೂ ಬಂದಿದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ, ಕೆಲವರಿಗೆ ಬಂದಿದೆ. ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಸ್ಕ್ರೀನ್ ಶಾಟ್ ಅನ್ನು ಕೂಡ ನೀವು ನೋಡ್ತಿರ್ಬೋದು. gruhalakshmi ಯೋಜನೆಯ ಹಣ 2000 ರೂಪಾಯಿ ಇದೇ. ಆ ಡೇಟ್ ನೀವು ನೋಡ್ತಿರ್ಬೋದು, 26/2/2025ನೇ ತಾರೀಕು ಇವರ ಬ್ಯಾಂಕ್ ಅಕೌಂಟ್ಗೆ ಬಂದಿದೆ. ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬರ್ ಒಬ್ರು ಸೊ ಈ ಒಂದು ಸ್ಕ್ರೀನ್ ಶಾಟ್ ಅನ್ನ ಕಳಿಸಿದ್ದಾರೆ. ಸೊ ಇವ್ರ ಬಗ್ಗೆ ಹೇಳ್ಬೇಕು, ಇವ್ರ ಹೆಸರನ್ನು ಕೂಡ ತಗೊಳ್ತೀನಿ, ವಿಜಯ್ ಅಂತ ಹೇಳ್ಬಿಟ್ಟು ಇವ್ರ ಹೆಸರು. ಸೊ ಇವ್ರಿಗೆ ನಮ್ಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಇನ್ಫಾರ್ಮೇಶನ್ ಅನ್ನ ನಮ್ಗೆ ವಾಟ್ಸ್ಆಪ್ ಮುಖಾಂತರ ತಿಳಿಸ್ತಾ ಇರ್ತಾರೆ. ಅಂದ್ರೆ ಇನ್ಫಾರ್ಮ್ ಮಾಡ್ತಾ ಇರ್ತಾರೆ, ಏನಾದ್ರು ವಿಡಿಯೋಸ್ ಆಗಿರ್ಬೋದು ಅಥವಾ ಫೋಟೋ ಆಗಿರ್ಬೋದು, ಈ ರೀತಿ ಆಗಿರುವಂತಹ ಹಣ ಬಂದಿರುವಂತಹ ಒಂದು ಪ್ರೂಫ್ ಆಗಿರ್ಬೋದು, ಎಲ್ಲಾನು ಕೂಡ ಕಳಿಸ್ತಾ ಇರ್ತಾರೆ. ಕೆಲವೊಂದು ಟೈಮು ನಾವು ಬ್ಯುಸಿ ಇದ್ದಾಗ ನಮ್ಗೆ ಅಷ್ಟು ಮಾಹಿತಿಗಳು ಕಣ್ಣಿಗೆ ಬಿದ್ದಿರೋದಿಲ್ಲ. ಸೊ ಆಗ ಈ ರೀತಿ ಕಳಿಸೋದ್ರಿಂದ ನಮ್ಗೆ ಇನ್ನಷ್ಟು ಇನ್ಫಾರ್ಮೇಶನ್ ಸಿಕ್ಕಂಗೆ ಆಗುತ್ತೆ. ಸೊ ಹಾಗಾಗಿ thank you so much sir, Vijay sir. ಹೀಗೆ ಏನೇ ಹೊಸ ಅಪ್ಡೇಟ್ಗಳಿದ್ರು ನಮ್ಗೆ ಕೊಡ್ತಾ ಇರಿ, ನಾವು ಅದನ್ನ ಕ್ರಾಸ್ ಚೆಕ್ ಮಾಡಿ, ಅಂದ್ರೆ ಅದು ನಿಜಾನ ಅಥವಾ ಸುಳ್ಳ ಅಂತ ಚೆಕ್ ಮಾಡಿ ನಮ್ಮ ವ್ಯೂವರ್ಸ್ಗೆ, ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಅದನ್ನ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಅಂದ್ರೆ ನಾವು ಕೂಡ ರಿಸರ್ಚ್ ಮಾಡ್ತೀವಿ, ಇಲ್ಲ ಅಂತಲ್ಲ, ಬಟ್ ಕೆಲವು ಕಾಣದೇ ಇರುವಂತಹ ಅಥವಾ ಎಲ್ಲೋ ಒಂದು ಮಿಸ್ ಆಗಿರುತ್ತೆ ಆ ಒಂದು ಇನ್ಫಾರ್ಮೇಶನ್, ಸೊ ಈ ರೀತಿಯಾಗಿ ಸಿಗ್ತಾ ಇರುತ್ತೆ. ಸೊ ಹಾಗಾಗಿ ಇನ್ನು ಈ ಒಂದು ಕೆಲಸವನ್ನ ಇನ್ ಮುಂದೆನೂ ಕೂಡ ಮಾಡ್ತಾ ಇರಿ ಅಂತ ಹೇಳ್ತಾ ಇವ್ರಿಗೆ thank you so much ಹೇಳ್ತೀನಿ. ನೆಕ್ಸ್ಟ್ gruhalakshmi ಯೋಜನೆಯ ಹಣದ ವಿಷಯಕ್ಕೆ ಬರೋದಾದ್ರೆ 16ನೇ ಕಂತಿನ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಯಾರಿಗೆ ಬಂದಿಲ್ಲ ತಲೆ ಕೆಡ್ಸ್ಕೊಬೇಡಿ, ನಿಮ್ಗೆ 15ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಬಂದಿದ್ರೆ 16ನೇ ಕಂತಿನ ಹಣನೂ ಕೂಡ ನಿಮ್ಗೆ 8ರಿಂದ 10 ದಿನದ ಒಳಗಡೆ ಬರುತ್ತೆ. ಇದುವರೆಗೂ ಕೂಡ ನಿಮ್ಗೆ ಏನಾದ್ರು ಬಂದಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಬೇಡಿ, ನಿಮ್ಗೆ ಬರುತ್ತೆ. ಆದ್ರೆ ಇಲ್ಲಿ ಒಂದು ಕಂತಿನ ಹಣ ಮಾತ್ರ ಬರುತ್ತೆ, ಅಂದ್ರೆ 2000 ರೂಪಾಯಿ ಮಾತ್ರ ಬರುತ್ತೆ. ಅಂದ್ರೆ 16ನೇ ಕಂತಿನ ಹಣ ಮೊದಲು ಬರುತ್ತೆ, ಇನ್ನು 17, 18 ಅದು ನೆಕ್ಸ್ಟ್. ಮೊದಲು ಈ 16ನೇ ಕಂತಿನ ಹಣದ ಬಗ್ಗೆ ಮಾತಾಡೋಣ. ಇಲ್ಲಿ ಒಟ್ಟಿಗೆ ಬರುತ್ತೆ, 6000 ರೂಪಾಯಿ ಬರುತ್ತೆ, 3 ಕಂತಿನ ಹಣ ಬರುತ್ತೆ ಅಂತ ನೀವು ಬೇರೆ ಕಡೆಗಳಲ್ಲಿ ಕೇಳಿರ್ಬೋದು ಅಥವಾ ನೋಡಿರ್ಬೋದು. ಆ ರೀತಿಯಾಗಿ ಬರೋದಿಲ್ಲ, ನಿಮ್ಗೆ ಯಾವತ್ತಿಂದನೂ ಕೂಡ ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಒಟ್ಟಿಗೆ ಬರೋದಿಲ್ಲ, ಒಂದು ಕಂತಿನ ಹಣ ಬಿಡುಗಡೆ ಆದ ನಂತರ ನಿಮ್ಗೆ ಮತ್ತೊಂದು ಕಂತಿನ ಹಣ ಬರುತ್ತೆ. ಅದು ಒಂದು ದಿನ ಗ್ಯಾಪ್ ಅಲ್ಲಿ ಇರ್ಬೋದು, ಅಥವಾ 3 ದಿನ ಗ್ಯಾಪ್ ಅಲ್ಲಿ ಇರ್ಬೋದು, ಅಥವಾ 10 ದಿನ ಗ್ಯಾಪ್ ಅಲ್ಲಿ ಇರ್ಬೋದು. ಮೊದಲಿಗೆ ಒಂದು ಕಂತಿನ ಹಣ ಅಂದ್ರೆ ಎಕ್ಸಾಂಪಲ್ಗೆ 16ನೇ ಕಂತಿನ ಹಣ ಬಿಡುಗಡೆ ಆದ್ಮೇಲೆ ನಿಮ್ಗೆ 17ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ನಿಮ್ಗೆ ಕಳೆದ ವಿಡಿಯೋಸ್ಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದೆ. ಅದೇ ರೀತಿಯಾಗಿ ಈಗ 16ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ 17ನೇ ಕಂತಿನ ಹಣ, 18ನೇ ಕಂತಿನ ಹಣ ಬಿಡುಗಡೆ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ. ಸದ್ಯಕ್ಕೆ 16ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿದ್ದಾರೆ ಸರ್ಕಾರ. ಹಲವಾರು ಮಹಿಳೆಯರ ಖಾತೆಗೆ ಜಮೆ ಆಗ್ತಾ ಇದೆ, ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಆಗುತ್ತೆ ಅಂತ ಹೇಳ್ತಾ, ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ತಿಳಿಸಿ. ನಿಮ್ಗೆ ಹಣ ಜಮೆ ಆಗಿದೆಯಾ ಅಂದ್ರೆ ನಿಮ್ಮ ಅಕೌಂಟ್ಗೆ ಬಂದಿದೆಯಾ ಇಲ್ವಾ ಅನ್ನುವಂತನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಕ್ಲಾರಿಟಿಯನ್ನು ಕೊಡ್ತೀನಿ ಅಂತ ಹೇಳ್ತಾ, thank you so much, thank you for watching.